ಎಸ್ ಬಿ ಐ ಬ್ಯಾಂಕ್ ದರೋಡೆ ಆಗಿತ್ತು. ಈಗ ಆಲ್ರೆಡಿ ಒಂದು ಮೂಟೆ ಕೂಡ ಸಿಕ್ಕಿದೆ ಸರ್ ಬಂತು.
ಈಗ ನೋಡಿ, ಒಂದು ನಾನು ಈಗ ಜಿಲ್ಲಾ ಇವತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಈಗ ಮಾತನಾಡಿದ್ದೀನಿ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಮಾತಾಡಿದ್ದೀನಿ. ಅವರು ಬಂದು ಈಗ ನನಗೆ ಬ್ರೀಫಿಂಗ್ ಮಾಡಿದ್ರು. ಅವರು ನಾವು ಮತ್ತೆ ಕಾರ್ಯಕ್ರಮ ಪ್ರಾರಂಭ ಆಗ್ತಿತ್ತು, ಸಂಸದರು ಬರ್ತಿದ್ರು, ಒಟ್ಟಿಗೆ ಕಾರಿನಲ್ಲಿ ಬಂದು ಅದನ್ನೆಲ್ಲನೂ ಕೂಡ ಬ್ರೀಫ್ ಮಾಡ್ಕೊಂಡು ಬಂದಿದ್ದಾರೆ. ನಿನ್ನೆ ಮೊನ್ನೆನೂ ಕೂಡ ನಿರಂತರವಾಗಿ ನನ್ನ ಫೋನ್ ಸಂಪರ್ಕ ಮಾಡಿದ್ದಾರೆ. ಇದು ಎರಡನೇ ಸಂದರ್ಭದಲ್ಲಿ, ಒಂದನೇ ಸಲ ಇವತ್ತು ದಿವಸ ಮನಗೂಳಿಯಲ್ಲಿ ಆಯಿತು, ಇದು ಎರಡನೇದಾಯಿತು. ಈ ಬ್ಯಾಂಕ್ಗಳದ್ದು ಕುರಿತು ದಿವಸ ನಿರ್ಲಕ್ಷ್ಯತನ ಭಾಳ ಇದೆ. ಅವರು standard operation procedures S O P ಏನಿದೆಯಲ್ಲ ಅದನ್ನು ಪಾಲಿಸದೆ ಮಾಡ್ತಾರೆ. ಅದಕ್ಕೆ ಬ್ಯಾಂಕ್ ಲೀಡ್ ಬ್ಯಾಂಕನ್ನು ಮತ್ತು ಎಲ್ಲ ಬ್ಯಾಂಕರ್ಸ್ ಮೀಟಿಂಗನ್ನು ಇವತ್ತು ದಿವಸ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿರ್ ಇಷ್ಟೆಲ್ಲ ಜನರ ಹಣ ಇವತ್ತು ದಿವಸ ಅಲ್ಲಿದೆ, ರೈತರ ಹಣ, ಬಡವರ ಹಣ ಎಲ್ಲನೂ ಕೂಡ ಬಂಗಾರ ಆಗಲಿ, ಅದನ್ನು ಸಂರಕ್ಷಣೆ ಮಾಡೋದು, ಸುರಕ್ಷತೆ ಕೊಡೋದು ಕರ್ತವ್ಯ ಇವತ್ತು ದಿವಸ. ಪದೇ ಪದೇ ನಾವು ಇದು ಈ ರೀತಿ ದರೋಡೆ ಆಗೋದು, ಪಾಪ ಮತ್ತು ಪೊಲೀಸರ ಮೇಲೆ ಒತ್ತಡ, ಇದೇ ಕೆಲಸ ಮಾಡೋದು ಕುಂಡಿರ್ಬೇಕಾಗ್ತದೆ. ಅದಕ್ಕೆ ಅವ್ರಿಗೂ ಕೂಡ ಜವಾಬ್ದಾರಿ. ಅಲ್ಲಿ ಸೂಕ್ತವಾಗಿ ಇವತ್ತು ದಿವಸ ಅಲ್ಲಿ ಗಾರ್ಡ್ಸ್ ಇರಬೇಕು, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ನಲ್ಲಿ ಏನೇನು ಇದು ಮಾಡಬೇಕು ಅಂತ ಇದೆಯಲ್ಲ ಅದನ್ನೆಲ್ಲ ಪಾಲನೆ ಮಾಡಬೇಕು.
ಭದ್ರತೆ
ಇರ್ಲಿಕ್ಕಂದ್ರೆ ನಾವು ಆ ಬ್ಯಾ ಫಸ್ಟ್ ಇವತ್ತು ದಿವಸ ಆ ಬ್ಯಾಂಕರ್ಸ್ ಮೇಲೆ ಕ್ರಮ ಕೈಗೊಳ್ಬೇಕಾಗ್ತದೆ.
ಇಲ್ಲಿ ಇಲ್ಲಿ
ಈಗ ಮನಗೂಳಿಯಲ್ಲಿ ಆಗಿದ್ದು ಹಾಗೆ, ಆಮೇಲೆ ಇಲ್ಲಿ ಸೆಕ್ಯೂರಿಟಿಗೆ ಬೇರೆ ಕೆಲಸ ಹಚ್ಚಿದಾರೆ,
ಮ್ಯಾನೇಜ್ ಜೆರಾಕ್ಸ್ ಮಾಡ್ಸೋದು
ಜೆರಾಕ್ಸ್ ಮಾಡಲಿಕ್ಕೆ
ಜೆರಾಕ್ಸ್ ಮಾಡಕ್ಕೆ ಹಚ್ಚಿದಾರೆ ಒಳಗಡೆ ಇದಂತ.
ಒಳಗಡೆ ಇದ್ದ ಸರ್ ಅವ್ರು.
ಸರ್. ಅಲ್ಲೆಲ್ಲ ಸರ್ ಬಹುತೇಕ ಎಲ್ಲ ಕಡೆನೂ ಏನು ಅಂತಂದ್ರೆ ಇದೇ ಸರ್ ಕೆಲಸ.
ಎಲ್ಲ ಕಡೆ ಹೆಂಗಿದೆ ಸರ್, ಅವರೇ ಫಾರ್ಮ್ ತುಂಬೋದು, ಅವರೇ ಜೆರಾಕ್ಸ್
ಅದಕ್ಕೆ ಈಗ ಈಗ ನಾಳೆ
ಅವರೇ ಅವ್ರ ಫಾರ್ಮ್ ತುಂಬೋದು, ಅವ್ರು ಜೆರಾಕ್ಸ್ ಮಾಡ್ಲಿಕ್ಕೆ ಹಚ್ಚೋದು, ಇಲ್ಲಾಂದ್ರೆ ಟೀ ತಂದು ಕೊಡೋದು, ಬರೀ ಇದೇ ಕೆಲಸಕ್ಕೆ.
ಮಾಡೋದು, ಆ ಗನ್ನು.
ಅದಕ್ಕೆ ಅದಕ್ಕೆ ಅದು ಆಗು ಈಗ ಮೀಟಿಂಗ್ ಮಾಡ್ತಾ ಇದಾರೆ. ಈಗ ಅವರು S P D C meeting ಮಾಡ್ತಾ ಇದ್ದಾರೆ. ನಿರ್ದಾಕ್ಷಿಣ್ಯವಾಗಿ ಅವತ್ತು ದಿವಸ ಅವ್ರು ಎಲ್ಲರಿಗೂ ಕೂಡ ಸೂಚನೆ ಕೊಡ್ತದೆ. ಅಷ್ಟೇ ಅಲ್ಲ, ಇವತ್ತು ದಿವಸ ಅವರು ಮಾಧ್ಯಮ ಕೇಳಂತ ಹೇಳಿದ್ರೆ ಅವತ್ತು ನೀವೇ ಕೇಳ್ಬಿಟ್ರಿ, ನಿಮಗೆ ಹೇಳ್ತಾ ಇದ್ದೀನಿ ಈಗ.
ಸರಿ ಸರ್.
ಇವತ್ತು ಮಾಧ್ಯಮ ಕೂಡ ಹೇಳ್ಬಿಡ್ರಿ, ಅಂದ್ರೆ ಅವ್ರ ಜವಾಬ್ದಾರಿ. ಜನ ಏನಾಗ್ಬಿಡ್ತದೆ, ಪಾಪ ಪೊಲೀಸರ ಮೇಲೆ ಪ್ರೆಷರ್ ಸ್ಟಾರ್ಟ್ ಆಗ್ತದೆ. ಒಬ್ಬ ಒಳ್ಳೆ ಒಳ್ಳೆ ಪೊಲೀಸ್ ಅಧಿಕಾರಿ ನಾವು ಅವ್ರ ಸಿಬ್ಬಂದಿಯವರು ಮತ್ತು ನಮ್ಮ ಎಸ್ ಪಿ ಅವರು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಮನಗೂಳಿ ಕೇಸ್ನಲ್ಲಿ ಕೂಡ ಬಹುತೇಕ ಐತಿಹಾಸಿಕ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿನೂ ಕೂಡ ಇವತ್ತು ದಿವಸ ಭಾಗಶಃ ಇವತ್ತು ಕೆಲಸ ಆಗಿದೆ, ನೋಡಿದ್ರು ಕೂಡ ಮಾಡ್ತಾರೆ ಅನ್ನೋ ಒಂದು ಸಂಪೂರ್ಣ ವಿಶ್ವಾಸ ಇದೆ. ಆ ಒಂದು ಸಮರ್ಥ್ಯ ನಮ್ಮ ಎಸ್ ಪಿ ಅವ್ರಿಗಾಗಲಿ, ನಮ್ಮ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿಗಿದೆ. ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇನೆ. ಅದೆರಡು ಆದಮೇಲೆ ಅವ್ರಿಗೊಂದು ಒಳ್ಳೆ ಕಾರ್ಯಕ್ರಮ ಕೂಡ ಮಾಡಿ ಇದು ಮಾಡ್ತೀವಿ. ಅದು ಇದು ನಿಲ್ಲಿಗೆ ನಿಲ್ಬೇಕು. ಈಗ ನಾವು ಮಾಡೋದು ಮಾಡ್ತೀವಿ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ನಾವು ನಿರ್ಲಕ್ಷ್ಯ ಮಾಡ್ತೀವಿ, ನೀ ಎಸ್ ಪಿ ನಾವು ದರೋಡೆ ಆಗ್ತದೆ, ನೀ ಎಸ್ ಪಿ ಅವ್ರು ಬರ್ರಿ ಅಂತಂತಂದು ಅದು ಉಪಯೋಗ ಆಗೋದಿಲ್ಲ. ಅದು ಬ್ಯಾಂಕ್ನವ್ರು ಜವಾಬ್ದಾರಿ ತಗೊಳ್ಬೇಕು.
ಬ್ಯಾಂಕ್ನವರೇ ಜವಾಬ್ದಾರಿ ತಗೋಬೇಕು ಸರ್.
ಇಷ್ಟು ದೊಡ್ಡ ಅಮೌಂಟ್ ಇದೆ, ಮತ್ತೆ ಯಾಕೆ ಯಾಕೆ ಬ್ಯಾಂಕ್ ನಡೆಸ್ತೀರಿ?
ಸರ್ ಈಗ
ಜನರ ಹಣವನ್ನು ನೀವು ಸುರಕ್ಷಿತವಾಗಿ ಇಟ್ಕೊಳ್ಳೋಕೆ ನಿಮ್ಗೆ ಸರಿ ಸಾಧ್ಯ ಅಂದ್ರೆ ಬ್ಯಾಂಕ್ ಬಂದ್ ಮಾಡಿರಿ, ಅದನ್ನು ಬೇಕಾಗಿಲ್ಲ ಬ್ಯಾಂಕ್ಗಳು.
ಸರ್, ಮನಗೂಳಿ ಬ್ಯಾಂಕಲ್ಲಿ ನೋಡಿ ಸರ್, ಸಿಬ್ಬಂದಿಗಳೇ ಅದರಲ್ಲಿ ಇನ್ವಾಲ್ವ್ಮೆಂಟ್ ಸರ್, ಅಲ್ಲಿ
ಸರ್ ಈಗ
ಅದು ಗೊತ್ತಿದೆ ಅದೆಲ್ಲ.
ಅಧಿಕಾರಿಗಳಿಗೆ
ಅದ ನೋಡಿ,
ಸರ್
ಇಂಥ ಇಂಥವೆಲ್ಲ.
ಇದೀಗ ಇದೆಲ್ಲ ಯಾರು ತಪ್ಪಿಸ್ತಿರ್ತಾರ, ಇಂಥವು ಇರ್ತಾರೆ. ನೂರು ಮಂದಿಯಾಗ ಒಬ್ಬೊಬ್ರು ಇಂಥ ಇಂಥ ಜನ ಇರ್ತಾರೆ.
ಸರ್ ತನಿ
ಈಗ ಅದೆಲ್ಲನೂ ಕೂಡ ಕ್ರಮ ಆಗ್ತಾ ಇದೆ.
ಸರ್
ಸರ್ ತನಿಖೆಗೆ ಏನು ವೆಚ್ಚ ಆಗುತ್ತಲ್ಲ, ಪೊಲೀಸ್ ಇಲಾಖೆ ಈಗ ತನಿಖೆ ಮಾಡಬೇಕು, ಯಾಕಂದ್ರೆ ಅಂತಾರಾಜ್ಯದ ಕಾರಣಕ್ಕಾಗಿ ಮಹಾರಾಷ್ಟ್ರ ಪೊಲೀಸ್ ಈ ಒಂದು ಈ ಅವ್ರ ಶಿಕ್ಷೆಯಾಗಿ ಏನಾದರೂ ಬ್ಯಾಂಕ್ನವ್ರಿಗೆ ಆ ಭರಿಸುವಂಥ ಪ್ರಶ್ನೆ ಏನು ಸಂಪೂರ್ಣ ಅವ್ರು
ಶ್ರೀಲಂಕಾ.
ಮಾಡ್ಸೋಣ ಈಗ ನಾಳೆ ಅದನ್ನು ಕೂಡ ನೀವು ಒಳ್ಳೆ ಸಜೆಷನ್ ಕೊಟ್ಟಿದ್ದೀರಿ. ಅದನ್ನ ಅವ್ರ ಈ ಎಲ್ಲ ಖರ್ಚುಗಳು ವೆಚ್ಚಗಳು ಏನಾಗ್ತಾವೆ ಇವತ್ತು ದಿವಸ ಎಲ್ಲನೂ ಅದನ್ನ ಬ್ಯಾಂಕ್ನವ್ರಿಗೆ ವಿತ್ ಪೆನಾಲ್ಟಿ ಆಗ್ಬೇಕು, ಅವ್ರ ಮ್ಯಾಗ ಆಕ್ಷನು ಆಗ್ಬೇಕು.
ಹಾಂ
ಬರೇ ನಿರ್ ಬರೇ ಅವ್ರ ಮೇಲೆ ನೀವು ಖರ್ಚಾಗಿದ್ದು ವೆಚ್ಚ ವೆಚ್ಚ ಕೊಟ್ರಿ ಅಂತಂದ್ರೆ ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು ಇವತ್ತು ದಿವಸ. ಯಾರು ಮ್ಯಾನೇಜರ್ ಇದಾರಲ್ಲ, manager should be hold responsible. Highest ಯಾರು ಇದಾರ ಬ್ಯಾಂಕ್ನಲ್ಲಿ ಅವ್ರು ರೆಸ್ಪಾನ್ಸಿಬಲ್ ಆಗ್ಬೋದು. ಅವ್ರ ಕೇಂದ್ರ ಕಚೇರಿನೂ ಕೂಡ, ರೀಜನಲ್ ಆಫೀಸು, ಕೇಂದ್ರ ಕಚೇರಿ, ಆ ಬ್ಯಾಂಕರ್ಸ್ಗೆ ಇವತ್ತೊಂದು ದಿವಸ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಇವತ್ತೊಂದು ದಿವಸ ನಿಮ್ಮ ಮೇಲೆ ನಾವು ಕೇಸನ್ನು ಬುಕ್ ಮಾಡ್ತೀವಿ.
S B S B I ಬ್ಯಾಂಕ್ಗಳಲ್ಲಿ ಜಾಸ್ತಿ ನಿರ್ಲಕ್ಷ್ಯ ಇರೋದು, ಗ್ರಾಹಕರಿಗೆ ಸರಿಯಾದ ಸೌಲಭ್ಯ.
Nationalise nationalise bank, specially nationalise bank.
ಯಾವುದೇ ಬ್ಯಾಂಕ್ ಇರಲಿ, ನಾನು S B I S B I ಹೇಳಕ್ ಹೋಗೋದಿಲ್ಲ. ಯಾರು ನಿರ್ಲಕ್ಷ್ಯ ಮಾಡ್ತಾರೆ, ಅದು ಯಾವ ಎಸ್ ಬಿ ಐ ಇರಲಿ, ಬರೋಡಾ ಇರಲಿ, ಮತ್ತೊಂದು ಇರಲಿ, ಯಾವುದೇ ಬ್ಯಾಂಕ್ ಇರಲಿ, ಇವತ್ತು ಅದು ನಿರ್ದಾಕ್ಷಿಣ್ಯವಾಗಿದ್ರು ಮಾಡುವಂಥದ್ದು ಮಾಡ್ತೀವಿ. Thank you.